ಮಾಮಾರಿ, ಬಿಡ್ರಿ.
ಬಾಯಿ ಮಾಡಕ್ ಹೋಗ್ಬೇಡ.
ನನ್ ಬಿಡ್ರಿ ನೀವು ಅತ್ತಿರಿ.
ಏಯ್, ಒದ್ರಿಬೇಡ.
ಮಾಮಾರಿ, ಬಿಡ್ರಿ.
ಏನ್ ಬಾಯಿ ಇದು? ಬಾಯಿ ಆಗಾಕತೈತ ಇದು ನನ್ನ ಸಸಿದ ಬಾಯಿ ಇದು. ನೋಡ್ತನ ಗಪ್ ಮುಂದ್ಕೂತ್ ಹೋಗಿ. ಏನ್ ಬಾಯಿ ಇದು? ಹಾ, ಯಾರ್ರೀ? ಅವ್ವ.
ಅತ್ತಿ.
ಯಾಕ್ರಿ ಸಾವ್ಕಾರ? ಏನ್ರಿ ದಗದ?
ಏನ ದಗದ? ನಾ ಮಾಡೋದು ಏನ್ ದಗದ್ ಗೊತ್ತಿಲ್ಲ ನಿನಗೆ?
ಸಾವ್ಕಾರ, ನೀವ್ ಮಾಡುದಲ್ಲ ನನಗ್ ಗೊತ್ತಾಯ್ತ್ರಿ. ಈಕಿ ನನ್ನ ಸಸಿ ಅದಾಳ್ರಿ.
ಲಕ್ಕವ್ವ, ಈಕಿ ನಿನ್ನ ಸೊಸಿ ಅನ್ನೋದು ನನಗ್ ಗೊತ್ತೈತಿ. ಆಕಿ ನಿನ್ನ ಮಗಳದಾಳನ್ನು ನಿನಗೂ ಗೊತ್ತಿರ್ಬೇಕಲ್ಲ. ಸುಮ್ ಬಾಯಿ ಮುಚ್ಕೋ. ನನ್ನ ತೆಕ ರೊಕ್ಕ ಐತಿ, ನಿನ್ನ ತೆಕ ಹೆಣ್ಣೈತಿ. ಎಷ್ಟು ಬೇಕು ನಿನಗ ರೊಕ್ಕ? ಕೇಳ ಬಾಯಿ ಬಿಚ್ಚಿ. ಆದ್ರ ಈಕಿ ನನಗ್ ಒಪ್ಪಸ್. ಏನತ್ತಿ ಇದಕ್ಕ?
ಅತ್ತಿರಿ, ಹೇಳ್ರಿ ಇವ್ರಿಗೆ.
ಸಾವ್ಕಾರ, ನನ್ನ ಮನ್ಯಾಗ ಮಗ ಅದಾನ. ನನ್ನ ಮಗ್ಗ ನಾ ಮೋಸ ಮಾಡಂಗಿಲ್ರಿ. ಬ್ಯಾಡ ಸಾವ್ಕಾರ.
ಮನ್ಯಾಗ ಮಗದಾನ ಮೋಸ ಮಾಡಂಗಿಲ್ಲ. ಆದ್ರ ನಿನ್ನ ಮಗಳ ನನಗ್ ಒಪ್ಪಿಸಿ ಇನ್ನೊಬ್ಬ ಮಗಗ್ ನೀ ಮೋಸ ಮಾಡಿಲ್ಲ. ಆ ಆಗ ರೊಕ್ಕ ಬೇಕಾಗಿದ್ದು ಈಗ ಬೇಡಾಗ್ಯಾವನ? 2 ದಿವಸ ನಾನು ನಿನ್ನ ಮಗಳಂತ ನನಗ ಒಪ್ಪಿಸ್ತನ ಅಂತ ಹೇಳಿ ಇವತ್ತಿಗೆ 8 ದಿವಸ ಆತ. ಗಂಡನ ಮನ್ಯಾಗ ಬಿಟ್ಟದಿ, ರೊಕ್ಕ ಇಸ್ಕೊಂಡಿ, ಬಂಗಾರ ಇಸ್ಕೊಂಡಿ. ಈಗ ನಾನು ಬರಗೈಲ ಮಾಡಿ ಕುಂಡ್ರಿಸಿದ್ರ ನಾ ಸುಮ್ ಬಿಡ್ತನ ತಿಳ್ಕೊಂಡೇನ? ನಿನ್ನ ಮಗಳ ಬದ್ದಲಿ ಈಗ ನಿನ್ನ ಸೊಸಿನ ಹಿಡ್ಕೋಕ ಬಂದನಿ. ಯಾರು ಕೇಳಿದ್ರು ಲಕ್ಕವ್ ನನ್ನ ತೇಕ ರೊಕ್ಕ ಇಸ್ಕೊಂಡಾಳತ್ತ, ಸಾಕ್ಷಿ ಐತ ತೇಕ. ಹಾ, ಬೇಡ ಕೈ.
ಬಿಡ್ರಿ ಕೈ. ಅತ್ತಿರಿ, ಇವ್ರ ಏನೇನೋ ಮಾತಾಡತ್ತಾರ, ನೀವ್ ಹೇಳಂಗಿಲ್ಲನ್ರಿ?
ತಂಗಿ, ಅವ್ರು ಹಂಗ ಅದಾರ. ನಾವು ಅವ್ರು ಹೇಳ್ದಂಗ ಕೇಳುದು ಧರ್ಮ ಐತಿ. ವಾಲ್ಯನ್ ಬೇಡ, ಹ್ಞೂ ಅಣ್ಣ.
ಅತ್ತಿರಿ, ಏನ್ ಮಾತಾಡಕತ್ತೀರಿ ನೀವ? ಈ ಸುದ್ದಿ ನಿಮ್ ಮಗಗ್ ಎಲ್ಲಾರು ಗೊತ್ತಾತಂದ್ರ ನಮ್ಮನ್ನ ನಿಂದ್ರಿಸ್ ಕಡಿತಾನ್ರಿ.
ಲಕ್ಕವ್ವ, ಈಕಿಗೆ ಇನ್ನೂ ನನ್ನ ವಿಷಯ ಗೊತ್ತಿಲ್ಲ. ಏಯ್ ಚಿನ್ಮಿನಿ, ನಿನ್ನ ಗಂಡ ನಾ ಏನ್ ಅನ್ನೋದು ತಿಳ್ಕೊಂಡ ಬಾಯಿ ಮುಚ್ಕೊಂಡು ಇಲ್ಲಿ ತಕ ಗಪ್ಪದಾನ. ಇಲ್ಲೈತಿ ನೋಡ, ಇದರ ಮುಂದೆ ಯಾರು ಏನು ಮಾಡಂಗಿಲ್ಲ. ಈಗ ನಿಮ್ ಮನ್ಯಾಗ ಮಣಗಾಕ ಮನಿ ಕಟ್ಟಿಸಿಕೊಟ್ಟವನು ನಾನ. ಈ ಮನಿಗೆ ನೀ ಸೊಸಿಯಾಗಿ ಬರಾಕ ದುಡ್ಡು ಕೊಟ್ಟವನು ನಾನ. ಹೇಳಲಕ್ಕವಕಿಗೆ.
ಹೌದ್ ತಂಗಿ, ಸಾವ್ಕಾರ ಹೇಳುದು ಬರೋಬರಿ. ಮೊದಲ ನಾವ ಬೀದಿಯಾಗ ಬಿದ್ದಿದ್ದೀವ್. ನಾಕ್ ಪತ್ರ ತಂದ ಬಡಿಸಿ ಕೊಟ್ಟ ನಿನ್ ಮದ್ವಿಗ್ ರೊಕ್ಕಾನು ಕೊಟ್ಟಾರ. ಹ್ಞೂ ಅಣ್ಣ, ವಾಲ್ಯನ್ ಬೇಡ. ಇದ RCC ಬಂಗ್ಲೆನು ಅವ್ರು ಕಟ್ಟಿಸ್ಕೊಟ್ಟಾರ. ವಾಲ್ಯನಾಕ್ ಹೋಗ್ಬೇಡ, ಹ್ಞೂ ಅಣ್ಣ.
ಅತ್ತಿ, ಬ್ಯಾಡ್ರಿ ಅತ್ತಿರಿ, ನನ್ನ ಗಂಡಗ ನಾನು ಮೋಸ ಮಾಡಂಗಿಲ್ರಿ, ನಾ ಹೋಗ್ಕನ್ರಿ.
ಏ ತಂಗಿ ಬಾತ್ ಹೇಳಾಕತೇನಿ ನೋಡು.
ಬಿಡ್ರಿ ಅತ್ತಿರಿ ಕೈ ನಂದು.
ನಾ ಹೇಳ್ದಂಗ ನೀ ಕೇಳ್ದೆ ಅಂದ್ರ ನಿನ್ನ ಗಂಡಗ್ ಯಾರ್ ಹೇಳ್ತಾರೋ? ಬೇಕಾರ ನೀ ಹೇಳ್ಬೇಕು, ಬೇಕಾರ ನಾ ಹೇಳ್ಬೇಕು. ನಮ್ ಇಬ್ರಿಗೆ ಗೊತ್ತಲ ಇದು. ರೊಕ್ಕ ಕೊಡ್ತಾರ, ಬಂಗಾರ ಕೊಡ್ತಾರ, ಮತ್ ನೀ ಏನ್ ಬೇಡ್ತಿ ಬೇಡ. ಅವ್ರ ನೀ ಇಟ್ಕೊಂಡೆ ಅಂದ್ರ ನಮ್ದ ತುಪ್ಪ ರೊಟ್ಟಿಯಾಗ ಬೀಳ್ತೈತಿ. ವಾಲ್ಯನಾಕ್ ಹೋಗ್ಬ್ಯಾಡ.
ಲಕ್ಕವ್ವ, ಬದುಕು ದಾರಿ ಹೆಂಗ ಅನ್ನೋದು ಸರಿಯಾಗಿ ತಿಳ್ಕೊಂಡದೀನಿ.
ಹೌದ್ರಿ ಸಾವ್ಕಾರ.
ಕುರಿ ಕೇಳಿ ಮಸಾಲೆ ಹರಿಯಂಗಿಲ್ಲ. ನೀ ಇಟ್ಟು ಪರ್ಮಿಷನ್ ಕೊಟ್ಟ ಬಳಕ ಯಾರನ್ನು ಕೇಳೋದಿಲ್ಲ. ತುಗಾ ಇದನ್ ರೊಕ್ಕ.
ಸಾವ್ಕಾರ, ನಾ ಇವ್ರ ತಕ ನೀವ್ಯಾಕ ಅನ್ಸ್ತೀರಿ? ಹಾಕ್ರಿ ನಾನು ಉಡ್ಯಾಗ ರೊಕ್ಕ ರೀ.
ಇದಕ್ಕ ಅನ್ಬೇಕ ಬದುಕು ಲಕ್ಷಣ ಅಂತೇಳಿ.
ಸಾವ್ಕಾರ, ಉಡಿ ತುಂಬ ರೊಕ್ಕ ಹಾಕ್ರಿ. ನನ್ನ ಮನ್ಸಿಗೆ ಈಗ ಶಾಂತ ಆತ್ರಿ, ಈಗ ನನ್ನ ಮನ್ಸಿಗೆ ನೆಮ್ಮದಿ ಆತ್ರಿ. ಇನ್ನ ಆಕಿನ ತಂದು ಕೊಡೋದು ನನ್ನ ಕರ್ತವ್ಯ. ತಗೋರಿ ಆಕಿನ.
ಅತ್ತಿರಿ, ಏನ್ ಮಾಡಾಕತ್ತೀರಿ ನೀವು? ನೋಡ್ರಿ, ರೊಕ್ಕ ಯಾರ್ ಕೈ ಕೊಟ್ಟಾರಿ, ಆಕಿನ್ ತಗೊಂಡ್ ಹೋಗ್ರಿ, ನಾ ಹೋಗ್ಕನ್ರಿ.
ಏಯ್, ನಾ ರೊಕ್ಕ ಕೊಟ್ಟಿದ್ದು ನಿನ್ನ ನೋಡಿ, ಈ ಮುದುಕಿ ನೋಡಿ ಅಲ್ಲ. ಹೆಂಗೈತಿ ಲಕ್ಕವ್ವ?
ಸಾವ್ಕಾರ, ಈಕಿನ ಎಳ್ಕೊಂಡ್ ಹೋಗ್ರಿ. ತಗೋರಿ, ಈಕಿನ ಬಿಡಿಬ್ಯಾಡ್ರಿ.
ಬಿಡ್ರಿ ನನ್ನ.
ಏಯ್, ಪರ್ಮಿಷನ್ ಕೊಟ್ಟ ಬಳಕ ಇನ್ಯಾರು ಬಿಡ್ತಾರ? ಅಡಿ.
ಬಿಡ್ರಿ.
ಫೋನ್ ಒಂದ್ ಬತ್ತು, ಯಾರ್ ಹಚ್ಚಾರ ಯಾಂಬಲ್.
ಎತ್ಲ ಫೋನ, ಯಾರ್ ಹಚ್ಚಾರ ನೋಡ.
ಅದ್ರಿ ಅವ್ವ ಹಚ್ಚಾಳ್ರಿ.
ನಿಮ್ಮ ಅವ್ವ ಹಚ್ಚಾಳ ಫೋನ, ಎತ್ಲ ಮತ್ ನೋಡ್ಕೊತ ನಿಂತದಿ. ಏನಾತ ಹಂಗ್ಯಾಕ್ ಹಿಡ್ಕೊಂಡ್ ನಿಂತಿದಿ? ಮಾತಾಡಲ್ಲ ಹಂಗ್ಯಾಕ್ ಅನ್ಸಕತ್ತಿದಿ? ಏನಾಗೈತಿ?
ಕಟ್ ಆಗೇತ್ರಿ, ಅವ್ವ ಫೋನ್ ಹಚ್ಚಳು. ಕಟ್ ಆದ್ಮೇಲೆ ಹೆಂಗ್ ಮಾತಾಡ್ದು?
ಏನ್ ದರಿದ್ ಹೆಂಗ್ ಸೈತಿ ಅತ್ತನ? ಅಲ್ಲ, ಫೋನ್ ಓದಾಕತ್ತೈತಿ, ನೋಡಕ್ತೈತಿ, ನೋಡ್ಕೊತ ನಿಂತದಿ. ಬಡಗ್ನೆ ಎತ್ತಿದಿ ಅಂದ್ರ ಎದಕ್ ಹಚ್ಚಿಳೋ ಏನೋ ಯಾರಿಗ್ ಗೊತ್ತೈತಿ? ಏನ್ ಆರಾಮದು ಇಲ್ಲ ಆಂಬಲಕ್ಕಿಗೆ? ಆಗ ಎತ್ತಿದೆ, ಇದೆಲ್ಲ ಕೈಕಿತ್ತು ಗೊತ್ತಾಕಿತ್ಲ ಎದಕ್ ಹಚ್ಚಾಳ ಅನ್ನೋದ? ಏನು ತಿಳಿಯಂಗಿಲ್ಲ ಹೊಳ್ಯಂಗಿಲ್ಲ. ಫೋನ್ ತಗೊಂಡ್ ನಿಂತ್ರಪ್ಪ ದೊಡ್ಡ. ನಾರ್ ಎತ್ತಿನ್ಲೆ ಒಲ್ಲೆ ಅಂದ್ರ.
ಹೌದ್ರಿ, ನೀವ್ ಹೇಳ್ದಂಗ ಅವಾಗ ಆರಾಮ ಇಲ್ಲತ್ರಿ.
ಮತ್ ಇವಾಗ ಹೇಳಕ್ಕಿದ್ದಿದ್ ನಿಮ್ಮ ಅವ್ಗ ಆರಾಮಿಲ್ಲ ಅನ್ನೋದ? ಅಲ್ಲ, ಈಗ ಫೋನ್ ಬರಂದ್ ಹೇಳ್ತಿದಿ. ಏನ್ ಸತ್ತಾಳೋ ಸತ್ ಸುದ್ದಿ ಅದ್ ಹೇಳಕ್ ಹೇಳ್ಯಾರ ನೋಡ್ ಮತ್ ಯಾರ. ಮತ್ ದವಾಖಾನೆ ಅದ್ ಒಂದ್ ದಿವ್ಸ ಹೇಳ್ಬೇಕಲ್ಲ. ಮತ್ ಈಗ ಯಾರ್ ತೋರ್ಸೋದ್ ದಿಕ್ಕಿಲ್ಲ, ಸತ್ತಿರ್ಬೇಕು. ಅದಕ್ಕೆ ಯಾರ್ ಫೋನ್ ಹಚ್ಚಿರ್ಬೇಕ? ಏ ಇದ್ದಾಗಂತ್ರು ನೀ ಏನ್ ಹೇಳಿಲ್ಲ, ಹೋಗಿ ದವಾಖಾನಿಗಾರ ನೋಡಿ ಬರ್ತಿದೀವ. ಇನ್ ಹೆಂಗೋ ಸತ್ತಾಳ ಕಾಂತತಿ, ಹೋಗಿ ಮಣ್ ಕೊಟ್ರ ಬರು ನಡೀನ.
ಅಯ್ಯ, ನಮ್ಮವ್ವ ಯಾಕ್ ಸಾಯ್ತಾಳ್ರಿ? ಇನ್ನ 10 ಮಂದಿಗೆ ಅಡಿಗೆ ಮಾಡಿ ಹಾಕಂಗದಾಳ. ಹೊಲಾಕ ಕೂತ್ ನಮ್ಮ ಅವ್ವನ ಆಕಿ ಯಾವಾಗ ಸಾಯ್ತಾಳ ಅತ್ತ ಕಾಯ್ಕೋತ ಕೂತದಿ ಗೊತ್ತೈತ್ ನನಗ.
ಏ ಇಲ್ಲ, ಯಾರ್ ಊಟ ಹುರ್ಕೊಂಡ್ ಇರಾಕ್ ಬಂದಾರಣ? 10 ಮಂದಿಗೆ ಅನ್ನ ಹಾಕ್ರೇನ, 20 ಮಂದಿ ಒಂದ್ ದಿವ್ಸ ಹೋಗಬೇಕಲ್ಲ. ನಡಿ ನಡಿ, ಸತ್ತಿರ್ಬೇಕ್ ಮತ್ ಹಂಗ ಫೋನ್ ಹಚ್ತಾರಣ.
ಅಯ್ಯ, ನಾವ್ ಹಬ್ಬಕ್ಕೆ ಹೋಗಿ ಬರ್ತನಲ್ರಿ, ನೀವ್ ಇಲ್ಲೇ ಇರ್ರಿ.
ಹಾ?
ದನ ಕರ ಬೇಕ.
ಏ ಊರಾಗಿನ ಮಂದಿ ಮೇಡ್ ತಗೊಂಡ್ ಹೊಡಿತಾರ. ಹಡ್ಸಿ ಗಂಡ ಆಯ್ತು ಸತ್ತು ಹೋಗಿಲ್ಲ ಅಂತೇಳಿ ನಾನು ಒಬ್ರು ಕಳಿಬೇಕಂತಿತ್ತಾರೇನ?
ನಾ ಹೋಗಿ ನೋಡ್ತಾನ, ಸತ್ತಿಳಂದ್ರ ಫೋನ್ ಹಚ್ತಾನ, ಜೀವ ಇದ್ರಂದ್ರ ಫೋನ್ ಹಚ್ಚಂಗಿಲ್ಲ.
ನೋ ಏ ಸಾಯ್ಲಿ ಬಿಡ್ಲಿ, ಒಟ್ಟ ಹೊಯ್ಕೋತನ ಬರೋ ಅಲ್ಲಿ ಮಟ.
ಎಲ್ಲ ನಿನ್ ಹೆಣ ಎತ್ಲಿ, ನಮ್ಮವ್ ಸತ್ತಾಳ ಯಾರಿಗಿ ಗೊತ್ತಿಲ್ಲ.
ಏ ಬತ್ ಬತ್ತ ಎತ್ ಎಟೋತಿ ಮಣ್ಣಾಕೈತಿ ಕೇಳ, ದೌಡಿ ಕೇಳ, ಮಣ್ ಮಾತ್ ಕಟ್ಟ ಆದಿತ್ತ. ಏ ಆ ತಳಿ ಇವತ್ತು ಮಣ್ಣು ಸಿಗಂಗಿಲ್ಲ ಮಗ, ಇಲ್ಲೇ ಹೊಯ್ಕೋತ್ ಕುಂಡ್ರದಾಕೈತೆ ನೋಡಿ ಹೇಳಾಕೈತೆ, ನಡಿ ಹೋಗುನು.
ನೀ ಎಲ್ಲಿ ಬರ್ತಿ? ನಾವ್ ಒಬ್ಬಕ್ಕೆ ಹೋಗ್ಕನ.
ಏ ನೀ ಏನ್ ಹೊಕ್ಕಿ ಅಲ್ಲಿ ಊರಾಗಿನ ಮಂದಿ ಏನಂತಾರ ನನಗ?
ವಾ, ಆಕಿ ಜೀವ ಇದ್ರಂದ್ರ ಕುಟಾಕ ಕೂತಿ.
ನಾ ಹೊಯ್ಕೋದ್ ನೋಡಿ ಊರಾಗಿನ ಮಂದಿ ಹಿಂತಾಳೆ ಇರ್ಬೇಕಂತ ನಿಮ್ ಹೋಗಿ ಮಾತಾಡ್ಬೇಕ, ಹಂಗ ಹೊಯ್ಕೋತ್ ನಡಿ. ಯಾವ ಹೊಯ್ಕೊಂದ್ರ ಬಾರ್ದು ಹಿಂದ.
ನೀವ ಹೋಗ್ರಿ.
ಏ ನೀನು ಬಾರ, ನೀ ಹಿಂದಿಂದ ಹೊಯ್ಕೋಣ, ಮುಂದ್ ಮುಂದ್ ಹೊಯ್ಕೋತನ ಹೋಗೋಣ ನಡಿ.
ಅಯ್ಯ ಗಪ್ರಿ, ದನ ಕರಿಗೆ ಮೇವ್ ಬೇಕಲ್ಲ.
ದನಾಕರಿಗೆ ಮೇವ ಹಂಗಂದ್ರ ನೀ ಮೇವ್ ತ್ರೋಗ, ನಾ ನೀರ್ ಕುಡಿಸ್ನಡ್ರಾಗ.
ಹಾ.
ಏ ಮತ್ ಮತ್ತ ನಾ ಹೇಳಿಲ್ಲ ಸತ್ತದ ನಿಮ್ಮ ಅವ್ವ ಖರೇನ ಸತ್ತಾಳ.
ಅಯ್ಯೋ ಏನ್ ಸಾಯ್ತಾಳ?
ಎತ್ತು ಎತ್ತು ಏ ಎತ್ತ, ನನಗ್ ಗೊತ್ತತಿ ಅದಕ್ಕ ಹಚ್ಚಾತ್ತಾರ ಫೋನ.
ಕಟ್ಟಾತ್ ಕಟ್ಟಾತ್ ಕಟ್ಟಾತ್. ಆಡ್ಗೊಳಗೆ ಒಂದಿಟ್ ಮೇವ್ ತಗೊಂಡ್ ಬರ್ತೇನ್ರಿ.
ಏ ಬಾಯ್ಲೆ ಮೊಬೈಲ್ ಎಲ್ಲಿ ತಗೊಂಡ್ ಹೊಂಟದಿ?
ಅಲ್ಲಿ ಫೋನ್ ಬರ್ತಾರ, ಎತ್ತಾಕ್ ಬೇಕಲ್ಲ.
ಕಬ್ರಿಗೇಡಿ ಇಲ್ಲೇ ಇತ್ತದ, ಎತ್ತಾಕ್ ಬರೋತ. ನೀ ಅಲ್ಲಿ ಮೇವ್ ಕಡಿಯಾಗ ಬಂದದ್ ಫೋನ್ ಗೊತ್ತಾಗಂಗಿಲ್ಲ. ಇಲ್ಲಿ ಇಡ್ನಿ ನಾ ಗಂಡ ಮಂಗ್ಯಾನಗತ್ಲೆ ಒಟ್ಟು ನೋಡ್ಕೋತ ಕುಂಡಿರ್ತ, ಬತ್ತಂದ್ರ ಪಟ್ನ ಐತಿ ಬರಾತಿದ್ದ ಹೇಳ್ತನ ಅವ್ರಿಗೆ. ಇಲ್ಲಿ ಇಲ್ಲಿ ಹೇಳ್ತಾನ.
ಒಯ್ತನ್ರಿ.
ಏ ಈಡ
ಮೇವ್ ಮಾಡಾಕ ಮಾತಾಡ್ತನ.
ಅಲ್ಲೇನು ಮಾತಾಡ್ತಿ, ನಾ ಮಾತಾಡ್ದ ಗೊತ್ತೈತೆ, ಈಡಿ ಹೇಳ್ತಾನ ಇಲ್ಲಿ. ಅಲ್ಲಿ ಮೇವು ಮಾಡಿ ಮಾತು ಮಾಡ್ಕೊಳ ಹೋಲ್ದ ಮಾಡಕೀಕಿ.
ಇಲ್ಲಾಡ್ರಿ, ನಾ ಆಡಿನ ಮೇವ್ ತಗೋತ ಅಲ್ಲೇ ಮಾತಾಡ್ತಾನ.
ಏಯ್ ತಾಯಿ ಎಟ್ಟ ಫೋನ್ ಒಯ್ಬೇಕಂತ ಸಾಯ್ತಾ ಇದೀವಿ. ನಾ ಸತ್ತ ಸುದ್ದಿ ಕೇಳ್ಬೇಕಂತ ನಾ ಇಲ್ಲಿ ಗಂಡ ಮಂಗ್ಯಾನಗತ್ಲೆ ಕಾಯಕತ್ತೇನಿ. ಬಂದ ಇಲ್ಲಿ ಓಡಿ ಹತ್ರಿ ಯಪ್ಪ, ನಮ್ಮ ಅತ್ತಿ ಸತ್ ಸುದ್ದಿ ದೌಡ್ ಹೇಳ್ರಿ ನಂಗೆ ಬರಾವಂದ ನಮ್ಮ ಅತ್ತಿನ ಹೊಯ್ಕೋತ ಬರ್ತಾನ ಅಲ್ಲಿ ಮಟ. ಒಟ್ ನೀವ್ ಹೇಳ್ರಿ ತಿಳ್ಕೊರ್ರಿ, ಇಲ್ಲಿ ಹೊಯ್ಕೊಳಕತ್ತಿ ನಮ್ಮ ಅತ್ತಿ ಮನಿ ಮುಂದ್ ಬಂದ ಬಿಡ್ತಾನ. ಹತ್ರು ಯಾರು ಹತ್ರು ಭಗವಂತ, ಯಾರ ಫೋನ್ ಬರಾಂಗ ಮಾಡ್ರಿಪ್ಪ. ಹತ್ರು ಯಾರ ಫೋನ್ ಹಚ್ರು, ನಮ್ಮ ಆಸೆ ಸತ್ ಸುದ್ದಿ ಹೇಳ್ರಿ ಓ ಮಾರಯ್ಯ. ಹೊಯ್ಕೋಬೇಕನ್ನ ಆಸೆ ಭಾಳ ಐತಿ, ಒಟ್ಟು ಹತ್ರಿ ಭಾಳ ದಿವಸ ಆತ್ ಹೊಯ್ಕೊಂಡಿಲ್ಲ. ಏ ಭಗವಂತ ಬತ್ತೋ ಬತ್ತೋ ಬತ್ತ.
ಏಯ್ ಫೋನ್ ಯಾಕೆ ಎತ್ತುವಲ್ಲಿ? ಎಷ್ಟ್ ಸಲ ಫೋನ್ ಹಚ್ಚದ್ ನಿನಗ? ಏನ್ ಹೇಳಿ ಹೋಗಿದಿ ನನಗ? ಪಾದಕಿನ ಗಂಡಗ್ ಮೋತಿ ತೋರಿಸಿ ಸಂಜೆ ಮಾಡ ನಿನ್ ಜೋಡಿನ ಬಂದು ಮಣಕೋತನ ಅಂತ ಹೇಳಿದಿ. ಮಾತಾಡ್ಲಾ? ನಿಮ್ಮವ್ವ ಏನ್ ಹೇಳಲ್ಲ? ಐತಕ ನಿನ್ ಜೋಡಿನ ಇರ್ತಾಳ ಸಾವ್ಕಾರ ಅಂತ ಹೇಳಿ ಲಕ್ಷ ಗಂಟ್ಲೆ ರೊಕ್ಕ ಇಸ್ಕೊಂಡಾಳ, ತೊಲಿ 2 ತೊಲಿ ಬಂಗಾರ ಇಸ್ಕೊಂಡಾಳ, ಮನಿ ಕಟ್ಟಿಸ್ಕೊಂಡಾಳ. ಇಲ್ರಿ ಹಳೆಯಾಗ ಮೋತಿ ತೋರಿಸ್ಬೇಕಿನ ಸಂಜೆ ಕರ್ಕೊಂಡ ಬರ್ತನ್ರಿ ಅಂತ ಹೇಳ್ಯಾಳ. 8 ದಿವಸ ಆತ ಬರವಲ್ಲಿ, ನೆನಪಿಲ್ಲನ? ಅವ್ವ ಮಗಳ ನಾಟಕ ಮಾಡಿ ರೊಕ್ಕ ಇಸ್ಕೊಂಡ್ರಿ, ಬಂಗಾರ ಇಸ್ಕೊಂಡ್ರಿ, ಮನಿ ಕಟ್ಟಿಸ್ಕೊಂಡ್ರಿ, ಹಿಂಗ್ ಮಾಡಿ ಎಷ್ಟ್ ಮಂದಿ ಗಂಡಸರ ಡಬ್ಬ ಹಾಕ್ಯಾರಿ?
ಇವತ್ತು ನೋಡಿಲಿ, ಹತ್ತು ಮುಳುಗೂಡ ಬಂದ ನನಗೆ ಭೇಟಿಯಾದಿ ಬರಂಗಿಲ್ಲ ಊರಿಗೆ, ಇರ್ಲಿಕ್ಕ ಅಲ್ಲಿಗೆ ಬರ್ತಾನ. ನಿನ್ನ ಗಂಡಗೂ ಗೊತ್ತಾಗಿಲ್ಲ. ಮಾತಾಡಕ್ ಹೇಳಕ್ತೇನಿ, ಮಾತಾಡವಲ್ಯ. ನೋಡಿಲ್ಲಿ ಆ ಊರಿಗೆ ಬರ್ತಾನ ಇವತ್ತು ಬಂದ ಊರಾನ ಮಂದಿಗೆ ಗೊತ್ತಾಗಿಲ್ಲಿ. ಈ ಕಿಂಗದಾಳು ಇನ್ನೊಬ್ಬನ ಇಟ್ಕೊಂಡಾಳ ತವ್ರ ಮನ್ಯಾಗ ಅನ್ನೋದು ಊರಿಗೆ ಗೊತ್ತಾಗಿಲ್ಲ. ಅಲ್ಲೇ ಅಂದಾಗ ನನ್ನ ತಾಳಿ ಹರದ ನನ್ ಬೆನ್ನ ಹಸ್ತಾರ. ಮಾತಾಡನ್ನಿ, ಮಾತಾಡಂಗಿಲ್ಲನ? ಇಡಪೋಣ ಬರ್ತಾನ ಮಗಳ ಅಲ್ಲಿಗೆ.
ಹಾ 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 ಇದಕ್ಕ ನನ್ ಹೆಂಡತಿ 2 ದಿವ್ಸಕ್ಕ 3 ದಿವ್ಸಕ್ಕ ಗಂಡನ ಮನಿ ಬಿಟ್ಟು ತವ್ರ ಮನಿಗ್ ಹೋಗುದ, ಇದ್ರಾಗ ಅವ್ರ ಅವ್ವಂದು ನಾಟಕ ಐತಿ. ಹೊಕ್ಕಣ ಆ ಈ ಅವನ ಹಿಡಿಬೇಕಾದ್ರೆ ಇದ್ ನನ್ ಹೆಂಡತಿ ಗೊತ್ತಾಗಿರ್ಬಾರ್ದು. ಅದಕ್ಕ ಈಕಿ ಫೋನ್ ಎತ್ತಾಕ ಹಿಂದ್ ಮುಂದ್ ನೋಡ್ ತುಳಿಯಾಕ್ತಿಳನ. ಹಾ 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 ಬಾ, ಮೇವ್ ತಗೊಂಡ್ ಬರ್ದ ಬ್ಯಾಡ್ನಿ. ನಾನ ನಿಮ್ಮ ಅವ್ವ ಸತ್ತ ಅಂತ ಹೇಳಿ ಊರಿಗೆ ಕರ್ಕೊಂಡ್ ಹೊಕ್ಕಣ. ಅಲ್ಲಿ ಕರ್ಕೊಂಡ್ ಹೋದ್ರ ಬಡದೆವ್ವ ಬಡಸ್ಕೊಂದೆವ್ವ ಎಲ್ಲಾ ಸಿಗ್ತಾವ. ಇವ್ ನೋಡು ಮಗ, ಯಾವ ಹೊತ್ತು ಮುಳುಗುಡಿಗೆ ಬಂದ ಅವನ ಮಗ್ಲು ಮಕ್ಕಳಕ್ಕಿದ್ದಳತೆಕಿ ಬೊಬ್ಬನಿ. ಮಕ್ಕಳಕ್ಕೆ ಬಾರೋ ನಿನ್ನ ಹಿರ್ದಾವಳ, ಮಕ್ಕಳಕ್ಕೆ ಬಾ.
ವಾ, ಫೋನ್ ಬರ್ತೈತಿ ಆಂಬಲ್. ನನ್ ಗಂಡನ್ ಮುಂದ 2-3 ಸರಿ ಫೋನ್ ಬತ್ ಎತ್ಲಿಲ್ಲ ನಾ. ದೇವ್ರ, ಫೋನ್ ಒಟ್ಟ ಬರ್ಬಾರ್ದು. ಫೋನ್ ನನ್ ಫೋನ್ ಸ್ವಿಚ್ ಆಫ್ ಆಗಂಗ್ ಮಾಡ್ಯಪ್ಪ. ಅಕಸ್ಮಾತ್ ಫೋನ್ ತು ನನ್ ಗಂಡ.
ಏಯ್ ಬಾ, ದೌಡ್ ಹೋಗುನು, ಮೇವ್ ಬ್ಯಾಡ ಬಾ ಇಲ್ಲಿ. ಮೇವ್ ಮಾಡ್ದ ಬೇಡ, ನಿಮ್ಮ ಅವ್ಗ ಬಾ ಸೀರಿಯಸ್ ಆತ, ಅರ್ಜೆಂಟ್ ಬಾ ಫೋನ್ ಹಚ್ಚಾರ.
ಹೌದ್ರಿ, ಒಂದಿಟ್ಟು ಆಡ್ಗೊಳ್ ಉಪಾಸ ಇರ್ತಾವ, ಒಂದಿಟ್ ಮೇವ್ ಮಾಡಿ ಹೋಗುತ್ ಹೋಗಿದಿರ್ಲೆ.
ಬಾರ ಈಕಿನ ಬಾ, ಹಿಂಗೆಲ್ಲ ಬಾಯಿ ಹತ್ತಿದೆ ಅಂದ್ರೆ ನಾ ಯಾಕೆ ಹಿಂಗ ಕೊಂಡಿರ್ತಿದ್ದೆ. ಬಾ, ಸತ್ತಾವ್ರ ಹೊಯ್ ಬರಂಗಿಲ್ಲ, ಮೊದಲು ಹೋಗುಣ ಬಾ.
ಹೊರಗೆ ಯಾರು ಕಾಣ ಬರಲ್ಲ. ಕಿವಿಯರಿ ಕೇಳಿಸ್ತಾವಿಲ್ಲ.
ಯಾರ್ ಕೂಗ್ಬಿಡತ್ತ?
ಯಾಕ ಬರೋದು ಎಷ್ಟೊತ್ತದ?
ನನ್ ಮಗ ಅದಾನ್ರಿ ಮನ್ಯಾಗ, ಬರಿಬ್ಯಾಡ್ರಿ ಈಗ, ಹೋಗ್ರಿ.
ಮಗ ಇದ್ರೆ ಮತ್ತೀಗ ನಾ ಬಂದ ಹಂಗ ಹೋಗುದನ?
ಬ್ಯಾಡ್ರಿ, ಒಳಗದಾನು ಅವ್ ಮತ್ತಿನ ಮೇವ್ ತರಾಕ್ ಹೋಗ್ಕಂಡ್ರಿ ದನಗಳಿಗೆ.
ಇವತ್ತೇನ್ ತಂದನ್ ಗೊತ್ತೈತೆ ನಿನಗೆ?
ಏನ್ ತಂದಾರಿ?
ನೋಡಿಲಿ, ಇದು ಬೇಡ ನಿನಗೆ?
ಬೇಕ್ರಿ.
ಬೇಕಂದ್ರ ನಿನ್ನ ಮಗನ ಹೊರ ಕಳಸಿಗ.
ಕಳಿಸ್ನಾಡ್ರಿ, ಮೇವಿನ ಯಾವ ಮಾಡ್ಕೊಂಡ ಹೊರಗ್ ಹಾಕನ್ರಿ ಅವ್ನ್.
ಏನ್ ಮಾಡ್ತಿ ಗೊತ್ತಿಲ್ಲ, 2 ನಿಮಿಷನ್ಯಾಗ ಹೊರಗೆ ಹಾಕು ನೋಡು.
ಹ್ಞೂನ್ರಿ.
ನಾ ಇಲ್ಲೇ ನಿಂದಿರ್ತಾನ.
ಹಾ, ಇಲ್ಲೇ ನಿಂದ್ರಿ, ಅವ್ನ ಹೊರಗ್ ಕಳಿಸಿ ನಿಮ್ಗ ಬಾ ಅಂತ ಹೇಳ್ತಾನ, ಬಂದ್ ಬಿಡಕ್ರಿ.
ಅಟ್ ಮಾಡ ಮೊದಲು.
ಹ್ಞೂನ್ರಿ.
ತಮ್ಮ ಕಾಳಪ್ಪ ಬಾರೋ ಯಪ್ಪ.
ಏ ತವ ಯಾಕೆ ಒದ್ರಾಕತ್ತಿ?
ಯಪ್ಪ ತಮ್ಮ, ದನಗಳ ಉಪವಾಸ ಕಟ್ಟ್ಯಾವ, ಒಂದಿಟ್ ಹೋಗಿ ಮೇವು ಕಡ್ಕೊಂಡ್ ಬರೋಗ.
ಅಲ್ಲವ್ವ, ಹರ್ಯಾಗ ಒಂದ್ ಪೆಂಡ್ ಮೇವ್ ತಗೊಂಡ್ ಬಂದಿಲ್ಲ, ಮತ್ ಮೇವ್ ತರ್ದಾನ?
ಆ ಕಟ್ಟಿ ದನಗಳಿಗೆ ಮೇವು ಸಾಲ್ತಾವನಪ್ಪ. ಆ ಹೋಗ ಒಂದ ಗಾಮ ಒಂದ್ ಹೊರಿ ಕಡ್ಕೊಂಡ್ ಬರೋಗ.
ಒಂದ್ ಹೊರಿ
ನೀ ಬರ್ಬಾರ್ದ ಹೆಂಡಕಾಸ ನೀರನ್ನ ಮಾಡ್ತಾನ ಬಂದ್ ನಿಮ್ಮ ಮೇವು ಒಗ್ಯಾಕೆ.
ಅಂದ್ರ ಈಗ ಮೇವನ್ನ ಎಲ್ಲಾ ಆಗೈತೇನ ಅದ್ರ ಮುಂದಿನ?
ಎಲ್ಲ ಆಗೈತಿ ಮೇವು.
ಅವ್ನು ಹೆಚ್ಚಿಂದ ಬತ್ಲ ಏನ್ ಎಲ್ಲಾ ಓದೋದು ಒಮ್ಮೆ ಅದು ಕುಟ್ರಿ ಹಾಕ್ತೀನಿ ನಾವು ದನಗಳ ಮುಂದೇನ.
ಏನ್ ಕುಟ್ರಿ ಹಾಕಂಗಿಲ್ಲ, ಇಲ್ಲಿ ಕುಡ್ಗೋದೈತಿ ತಗೋ, ಹೊರಗನ ತಗೋ, ಮಾತ್ ಬೀಡ ಅವಸರ ಒಟ್ಟ ಒದರ್ತಾವ ತಡ ಆತಂದ್ರ ಹೊಟ್ಟೆ ಹಸುದು ಅಂದ್ರ ಹೋಗ.
ಆಯ್ತಳವ ಹೊಕ್ಕನ. ಏ ಅರ್ಬಿ ತಗೊಂಡ್ ಬಾ, ಇಬ್ರು ಕೂಡಿ ಹೋಗಿ ಒಂದ್ 2 ಗಂಟೆ ಮೇವ್ ಮಾಡ್ಕೊಂಡ್ ಬರ್ನು.
ಬಿಸಿಲಾಗ ಎಲ್ಲಿ ಕರ್ಕೊಂಡ್ ಹೋಗಿ ಆ ಹುಡುಗಿನ, ನೀವ್ ಹಬ್ಬ ಹೋಗಿ ತಗೊಂಡ್ ಬರೋಗ, ಇರ್ಲಿ ಮನ್ಯಾಗ.
ಏವಾ ಇರ್ಲ, ಇಬ್ರು ಕೂಡಿ ಹೋಗಿ ತಗೊಂಡ್ ಬರ್ತೇ ಬರಪ್ಪ.
ಏ ತಮ್ಮ ಹೇಳಿದ್ ಕೇಳ ಒಂದಿಟ, ನೀನ ಹೋಗಿ ಅಟ್ ಬಡ ಬಡ ಕಡ್ಕೊಂಬಾನ, ಒಂದ್ ಬುಟ್ಟಿ ಬಾಂಡೆ ಕೂತಾವ ಅಲ್ಲಿ. ನಾ ಇಟ್ ಒಯ್ಯಾನ್ ಮಾಡ್ತಾನ, ಆಕಿ ಬಾಂಡೆ ಮಾಡ್ತಾಳ, ಹೋಗ್ ಬರ್ಗನ.
ಎಲ್ಲ ಬತ್ ಹೋಗವ್ ಅವ್ನು ಅಲ್ಲಿ.
ಅತ್ತಿರಿ ಅವ್ರ ಒಬ್ರ ಹೊಂಟಾರಿ, ನಾನು ಹೋಗಿ ಬರ್ತೇನ್ರಿ, ನಂದು ಒಂದ್ ಹೊರಿ ಮೇವ್ ಬರ್ತೈತ್ರಿ.
ಬ್ಯಾಡು ಬಂದಾನ ಸಾವ್ಕಾರ ಅಲ್ಲಿ, ಹೋಗಿ ಅವ ಹಬ್ಬ ಮೇವ್ ತರ್ಲಿ ನಡಿ ಒಳಗ ಬರ್ತಾನ ಅವ್ ಸದ್ದ ಸಾವ್ಕಾರ, ನಡಿ ಅಂತ ಹೇಳಾಕತ್ತೇನಿ. ಸಾವ್ಕಾರ ಬರ್ರಿ, ನನ್ ಮಗ ಮೇವ್ ಹೋಗ್ಯಾನ, ಯಾರೆಲ್ಲಿ ಬರ್ರಿ ಈಗ ಹೋಗ್ಯಾನ ಮೇವಿಗೆ, ಬರ್ರಿ ತಡ ಮಾಡ್ಬ್ಯಾಡ್ರಿ, ಮತ್ ಮೇವ್ ತಗೊಂಡ್ ಬರ್ತಾನ.
ಲಕ್ಕವ್ವ ಏನೋ ಹೇಳ, ಬಾಳ ಚದುರಂಗದ ಆಟ ಆಡ್ತೀಯ ನೀ. ನೀ ಇಂಥ ಕೆಲಸ ಮಾಡ್ತೀಯತ್ತ ನೋಡಿಲ್ಲಿ ಇದನ್ನ ತಗೊಂಬಂದನಿ.
ಬರ್ರಿ ಒಳಗ್ ಬರ್ರಿ, ಮತ್ ಬಂದಂದ್ರ ಮತ್ ಓಡ್ದಾಕೈತ್ರಿ ನೀವ್ ಅಲ್ಲಿ. ಬರ್ರಿ ಸಾವ್ಕಾರ ಒಳಗ್ ಹೋಗಿ ಬರ್ರಿ. ಅಯ್ ಸಾವ್ಕಾರ ಹಂಗ ಹೊಂಟ್ರಿ ತರ್ರಿ ಅದನ್ನ ಎಗ್ಸಾರ.
ಒಟ್ಟ ನಿನಗೆ ಈದ್ ಬೇಕಲ್ಲ ಮೊದಲ.
ಹ್ಞೂನ್ರಿ.
ಚಂದ ಆತ್ ನೋಡಿ.
ನಮ್ಮ ಸಾವ್ಕಾರನ ಮನಸ್ಸ ಬಾಳ್ ದೊಡ್ಡದ್ ನೋಡ್ ಒಟ್ಟ, ಏನ ಎತ್ತಿದ ಕೈ ನೋಡ್ ಕೊಡಾಕ್ ಒಟ್ಟ.
ನಾ ಇರುತ್ತಕ ನೀ ಅದಕ್ಕೂ ಅನ್ಸಕ್ ಹೋಗ್ಬೇಡ.
ಇಲ್ರಿ ಸಾವ್ಕಾರ, ನೀವ್ ಇರ್ತಕ ನಾ ಅಂಜಂಗಿಲ್ಲ, ನಾ ಇರ್ತಕ ನೀವ್ ಅಂಜಬ್ಯಾಡ್ರಿ.
ಲಕ್ಕವಂದ್ರ ಲಕ್ಕವ್ ನೋಡ, ಲತ್ತಿ ಗುಣಿ ಲಕ್ಕವಾಗ್ಯಾಳ.
ಹೋಗ್ರಿ ಪಾಟ್ನರಿ.
ಬಾಕ್ಲ ಹಿಕ್ಕೋ, ಯಾರ ಬಂದ್ರಂದ್ರ ಸಿಗ್ನಲ್ ಕೊಡು.
ಹೌನ್ರಿ. ಹಾ ಹಾ ಹ್ಞೂ.
ಬಾ ಅವಸರ್ಲೆ ಬಾ. ಹೆಜ್ಜೆ ಕೇಳುವಲ್ಲ ಅವ್ನು, ಎಲ್ಲಾರು ತವ್ರ ಮನೆ ಆದ್ಲಿ ಹೆಜ್ಜೆ ಕೇಳ್ತಾರ, ನಿನ್ನೆ ಯಾಕೆ ಹೆಜ್ಜೆ ಕೇಳುವಲ್ಲ ಇವತ್ತ? ಬಾರ ನೀನ.
ಯವ್ವ ನನ್ನ ಮಗಳ ಗಂಡ ಮನಿಗ್ ಹೋಗಾನ, ಎಲ್ಲಿ ಸಾವ್ಕಾರ ನಮ್ಮನ್ ಕೈ ಬಿಡ್ತಾನೆ ಯಾಂಬಲ ತಿನ್ನೆ, ಬ್ಯಾರೆ ಹೆಂಗಸ್ರ ಮ್ಯಾಲ ಕಣ್ ಹಾಕ್ತಾನ ತಿನ್ನೆ. ಇಲ್ಲ ಚಲೋ ಬಾಳ್ ನೋಡ್ ಸಾವ್ಕಾರನ್ ಗುಣ, ದೊಡ್ಡ ಮನಸ ಅವಂದ. ಈಗ ಮತ್ತ ನನ್ನ ಸಸಿ ಕೂಡ ಪ್ರೀತಿ ಮಾಡಾಕತ್ಯಾನ, ನನ್ ಮನಿ ಮತ್ತ ತುಂಬತಾನೆ ಯವ್ವ. ಯವ್ವ ಏನ್ ಮಾಡ್ಲಿ, ನನ್ ಚಿಂತೆನ ಹತ್ತಿತ್ತು. ಎಲ್ಲಿ ಮಂದಿ ಹೆಂಗಸರು ಕೂಡ ಹೋಗಿದ್ದೆ ಅಂದ್ರ ಉಪವಾಸ ಒನೆ ಸಾಯ್ತಿದ್ದು. ಎಂದ್ ನನ್ನ ಮಗಳನ್ನ ಗುಡ ಸಂಪರ್ಕ ಮಾಡಿದ್ ನೋಡ ಅಂದ ನಮ್ಗ ರೊಕ್ಕ ರೂಪಾಯಿ ಕಡಿಮೆ ಇಲ್ಲ, ಬಂಗಾರ ಕಡಿಮೆ ಇಲ್ಲ, ಉಣ್ಣಾಕ ತಿನ್ನಾಕ ಕಡಿಮೆ ಇಲ್ಲ. ಮತ್ ಇಂತ ಮನಿ ಕಟ್ಟಿಸಿದ ಪಾಡತ್ತಿವ, ಚಲೋ ಆತ್.
ಬಾ ಬಡ ಬಡ ಬಾ.
ಅಯ್ಯ, ನಮ್ಮ ಅವ್ಗ ಏನಾಗೈತ್ರಿ ನೋಡಲ್ಲಿ, ಗಟ್ಟದ ಗಜ ಕೂತಾಗ ಆಗೈತಿ. ಸತ್ತಾಳ ಅಂತ ಹೇಳತೈತಿ ನನಗ. ನೋಡಲ್ಲಿ ಹೆಂಗ್ ಕೂತಾಳು.
ಈ ಗಟ್ಟದ ಗಿಜಾವ್ ಸತ್ತಿಲ್ಲ, ಸಾಯಿ ಗಟ್ಟದ ಗಿಜಾವ್ ಬೇರೆದಾನ. ಬಾ, ಎಲ್ಲ ಗೊತ್ತಾಕತಿ ಬಾ.
ಸತ್ತಾಳ ಅಂತ ಹೇಳಿ ಕರ್ಕೊಂಡ್ ಬಂದಿ ನಾನು.
ಏಯ್, ಸೊಮ್ಮ ಬಾಯಿ ಮುಚ್ಕೊಂಡ್ ನಡಿ. ಬಾಯಿ ಮೇಲೆ ಒದ್ದ ನೀ ಇನ್ ಅವಾಜ್ ಮಾಡಂಗಿಲ್ಲ ನೀನ.
ಯಾಕ್ರಿ ಹಿಂಗ್ಯಾಕ್ ಮಾತಾಡತೇರಿ?
ನಡಿ.
ಯವ್ವ.
ಗಟ್ಟದ ಗಜಾವತಿಕೆ ಏನ ಗಜ್ಗೌರಿ ಮನಗಡ ಗೊತ್ತಾದಿಲ್ಲ, ಗದ್ ಕೈ ಹಚ್ಕೊಂಡೆ.
ಹೊಯ್, ಈಗ ಯಾಕೆ ಬಂದ್ರಿ ನೀವ? ನಿಮ್ಗ ಯಾರು ಬಾ ಅಂದಾರ?
ಹೊಯ್, ಈಗ ಯಾಕ್ ಬಂದ್ರಂದ್ರ ನನ್ ಗಂಡ ನೀ ಸತ್ತದ ಅಂತ ಹೇಳಿ ಕರ್ಕೊಂಡ್ ಬಂದಾನ. ನಮ್ಮವ್ವರ ಆರಾಮ ಸಿರಿ ಕೂತಾಳ. ನನ್ಗ್ಯಾಕ್ ಸುಳ್ಳು ಹೇಳ್ರಿ ನೀವು?
ಮುಚ್ಚ ಬಾಯಿ ಮುಚ್ಕೊಂಡು ಸುಮ್ಮ ನಿಂದ್ರ ಮಾತಾಡಿ.
ಹಾ, ನಾ ಸತಾನ ಯಾರ್ ಹೇಳಿದ್ ಬಾಡ್ಯ? ನನ್ ಮನಿ ಕಟ್ಟಿ ಕಾಲ ಏರ್ಬೇಡ, ಹೋಗ್ ಬಾಡಿ. ಯಾಕಡ್ನಿ ಬಂದಾನಿಗ್ ಓಡಿ ನಿನ್ಗೇನ್ ಕರಿಯಾಕ ಕಳ್ಸಿ ನಾನ?
ಹೊಯ್, ಏನವ ಸುದ್ದಿ ಆಗದಿಲ್ಲ. ಮಗಳ ಹಳೆ ಮನಿ ಬಾಗಲ್ದಾಗ ಬಂದಿರ್ತಾರ, ಹಳ್ಯಾ ಕಿಮ್ಮತ್ ಕೊಡುವ ಅಲ್ಲಿ, ಒಂದ್ ಚರಿಗೆ ನೀರ್ ತಂದ್ ಕೊಡುವ ಅಲ್ಲಿ, ಬಾಂದ್ರೆ ನನ್ವ ಅಲ್ಲಿ. ಸರಿ ಸರಿ, ನಾನ ನೀರ್ ತಗೋತ್ನ ಒಳಗ್ ಹೋಗಿ.
ಏ ನೇಂದ್ರ ಅಲ್ಲೇ ಒಂದ್ ಚರಿ ನೀರು ಕೊಡಂಗಿಲ್ಲ, ನಿಮಗ್ ಏನು ಕೊಡಂಗಿಲ್ಲ. ಹೆಂಗ್ ಬಂದಾರ ಹೆಂಗ್ ನಿಂದೇನ ನಡಿ.
ಏನ್ ನೀರ್ ನೀರ್ ನೋಡಿಲಿ ನೀರ್ ನೀರ್
ಸರಿ, ನಾ ತರ್ತೇನ್ ನೀರ್ ಒಳಗ್ ಹೋಗಿ.
ಹಾ ಹಾ.
ನಿನ್ನ ಮನ್ಯಾಗ ನೀರ್.